ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನೆಯೇ ಅತ್ಯಂತ ಪ್ರಮುಖವಾದದ್ದು. ಈ ನವದುರ್ಗೆಯಲ್ಲಿ ಮೊದಲ ದಿನದ ಪೂಜೆಯ ಆ ನವದುರ್ಗೆಯ ರೂಪವೇ ಭಗವತಿ ಶೈಲಪುತ್ರಿ. ಶೈಲಪುತ್ರಿ ವೃಷಭರೂಢಳಾಗಿ ಎತ್ತಿನ ಮೇಲೆ ಕುಳಿತುಕೊಂಡು ತನ್ನ ಬಲಹಸ್ತದಲ್ಲಿ ತ್ರಿಶೂಲವನ್ನು, ಎಡಹಸ್ತದಲ್ಲಿ ಅರಳಿದ ಕಮಲವನ್ನು ಹಿಡ್ಕೊಂಡು ಸ್ವರ್ಣ ಕಿರೀಟವನ್ನು ಧರಿಸಿ ಆ ಕಿರೀಟದಲ್ಲಿ ಚಂದ್ರಬಿಂಬವನ್ನು ಧರಿಸಿ ಹರಿಸ್ತಾ ಇದ್ದಾಳೆ. ಶೈಲಪುತ್ರಿ ತನ್ನ ಹಿಂದಿನ ಆವಿರ್ಭಾವದಲ್ಲಿ ಸತಿಯಾಗಿ ಜನಿಸಿದ್ಲು. ಆಕೆಯನ್ನು ದಾಕ್ಷಾಯಣಿ ಅಂತಲೂ ಕರೀತಾರೆ. ದಾಕ್ಷಾಯಣಿ ಪ್ರಜಾಪತಿ ಜಕ್ಷಯಜ್ಞ ದಕ್ಷಯಜ್ಞನ ಮಗಳು ದಾಕ್ಷಾಯಣಿ. ದಕ್ಷಯಜ್ಞನು ಪ್ರಜಾಪತಿ ಬ್ರಹ್ಮನ ಮಗನೇ. ಪ್ರಜಾಪತಿ ಬ್ರಹ್ಮನ ಮಗ ದಾಕ್ಷ ದಕ್ಷ. ಆ ದಕ್ಷನ ಮಗಳೇ ದಾಕ್ಷಾಯಣಿ ಅಥವಾ ಸತಿ. ಶಿವನ ಆರಾಧಕಳಾಗಿದ್ಲು. ಶಿವನೇ ನಿಜವಾದ ಭಗವಂತ ಅಂಥೇಳಿ ಶಿವನನ್ನು ಒಲಿಸ್ಕೋಬೇಕು ಅಂತ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆ ಆಗಬೇಕು ಅಂದ್ಕೊಂಡ್ಲು. ಹಾಗೆ ಮಾಡಿದ್ಲು. ಆದರೆ ತಂದೆ ದಕ್ಷನಿಗೆ ಇದಿಷ್ಟ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ದಕ್ಷ ರಾಜನಾಗಿದ್ದಿದ್ದು, ಪ್ರಜಾಪತಿ ಬ್ರಹ್ಮನ ಮಗ. ಶಿವ ಕೇವಲ ಜಿಂಕೆಯ ಚರ್ಮವನ್ನುಟ್ಟು ಭೂತ ಎಲ್ಲ ಭೂತಗಳಲ್ಲೂ ಒಂದೇ ಅಂತ ಹೇಳಿದ ಸ್ಮಶಾನದಲ್ಲಿ ವಾಸಿಸ್ತಕ್ಕಂಥನು. ಇಂಥವನ ಜೊತೆ ತನ್ನ ಮಗಳನ್ನು ಹೇಗೆ ಕೊಡಬೇಕು ಅಂತಕ್ಕಂಥದ್ದು ದಕ್ಷನಿಗೆ. ಆದರೂ ದಾಕ್ಷಾಯಿಣಿಯ ತಪಸ್ಸಿನ ಬಲವೇ ಗೆಲ್ಲತ್ತೆ. ದಾಕ್ಷಾಯಿಣಿ ಶಿವನನ್ನು ವರಿಸ್ತಾಳೆ. ಒಮ್ಮೆ ದಕ್ಷ ಒಂದು ಯಾಗವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಆ ಯಜ್ಞ ಆವರಣಕ್ಕೆ ಆಗಮಿಸಿದ್ದು ಕೊನೆಯದಾಗಿ ಬಂದಿದ್ದೇ ದಕ್ಷ ಪ್ರಜಾಪತಿ. ಹಾಗೆ ಬಂದಾಗ ಎಲ್ಲರೂ ಎದ್ದು ನಿಂತು ಗೌರವಿಸ್ತಾರೆ. ಅವರ ತಂದೆಯಾದ ಬ್ರಹ್ಮ ಎದ್ದು ನಿಂತಲ್ಲ, ಹಾಗೂ ಶಿವ ಧ್ಯಾನಮಗ್ನನಾಗಿದ್ದರಿಂದ ಅದನ್ನು ಗಮನಿಸಿರಲಿಲ್ಲ. ಇದನ್ನು ತನ್ನ ಅವಮಾನ ಅಂತ ಭಾವಿಸಿದಂತಹ ದಾಕ್ಷಾಯಿಣಿಯ ತಂದೆ ದಕ್ಷ ತುಂಬ ಹೀನಾಯ ದೃಷ್ಟಿಯಿಂದ ತನ್ನ ಅಳಿಯನನ್ನು ನೋಡ್ತಾ ಹೋಗ್ತಾನೆ. ತನಗೆ ಅವಮಾನ ಆಗಿದೆ ಅಂತ ತಿಳಿದಂಥ ದಕ್ಷ ತನ್ನ ಅಳಿಯನಿಗೂ ಅವಮಾನ ಮಾಡಬೇಕು ಅಂತ ಹೇಳಿ ಒಂದು ಯಜ್ಞವನ್ನು ಮಾಡಿ ಎಲ್ಲರನ್ನ ಆಹ್ವಾನಿಸಿ, ಎಲ್ಲ ದೇವಾನುದೇವತೆಗಳನ್ನು ಆಹ್ವಾನ ಮಾಡಿ ಶಿವನನ್ನು ಮತ್ತು ತನ್ನ ಮಗಳನ್ನು ಮಾತ್ರ ಆಹ್ವಾನ ಮಾಡಲ್ಲ, ಕರೆಯುವುದೇ ಇಲ್ಲ.
ಮುಗ್ಧೆಯಾದಂತಹ ಪವಿತ್ರ ಹೃದಯದ ದಾಕ್ಷಾಯಿಣಿ ಸತಿಗೆ ಇದು ಗೊತ್ತಾಗಲ್ಲ. ಶಿವನನ್ನು ಹೋಗೋಣ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಶಿವ ಕರೆಯದ ಜಾಗಕ್ಕೆ ಹೋಗಬಾರ್ದು ಅಂಥೇಳಿ ಬಹುವಿಧವಾಗಿ ಹೇಳ್ತಾಳೆ. ಆದರೂ ಮತ್ತೆ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತಾಳೆ ದಾಕ್ಷಾಯಿಣಿ. ಈ ದಾಕ್ಷಾಯಿಣಿ ಸತಿಯ ಪ್ರಾರ್ಥನೆಯನ್ನು ನೋಡಿದಂಥ ಶಿವ ಹೋಗುವುದಕ್ಕೆ ಅನುಮತಿಯನ್ನು ನೀಡ್ತಾನೆ. ನಂದಿ ಭೃಂಗಿಗಳನ್ನು ಜೊತೆಯಲ್ಲಿ ಕಳಿಸ್ತಾನೆ. ತಂದೆಯ ಮನೆಗೆ ಯಜ್ಞಕ್ಕೆ ಬಂದಂತಹ ಆ ದಾಕ್ಷಾಯಿಣಿಗೆ ಯಾರೂ ಮಾತು ಆಡಿಸಲ್ಲ. ಬಹು ನೊಂದ್ಕೋತಾಳೆ. ಪ್ರೀತಿಯ ಮಡಿಲಲ್ಲಿ ಬೆಳೆದಂಥ ಮಗಳನ್ನು ತಿರುಗೂ ನೋಡಲ್ಲ. ಮತ್ತೆ ಯಜ್ಞ ಪ್ರಾರಂಭವಾದಾಗ ಎಲ್ಲ ದೇವಾನು ದೇವತೆಗಳಿಗೂ ಹವಸ್ಸನ್ನು ಕೊಡ್ತಾ ಇದ್ದಾರೆ. ಆದರೆ ಶಿವನ ಹೆಸರನ್ನು ಪ್ರಸ್ತಾಪಿಸಲ್ಲ. ತನ್ನ ಪತಿ ಶಿವನಿಗೆ ಈ ರೀತಿಯಾದಂಥ ಅವಮಾನವನ್ನು ನೋಡ್ತಾ ಇದ್ದಂಥ ದಾಕ್ಷಾಯಿಣಿಗೆ ತುಂಬ ದುಃಖ ಆಗತ್ತೆ. ಕಟ್ಟ ಕಡೆಗೆ ತನ್ನ ಪತಿಗೆ ಆಗುವ ಅವಮಾನವನ್ನು ಸಹಿಸಿಕೊಳ್ಳದೆ ಅವಳೇ ಯಜ್ಞಕುಂಡಕ್ಕೆ ತನ್ನನ್ನು, ಜ್ಞಾನ ಯಜ್ಞಕುಂಡಕ್ಕೆ ತನ್ನನ್ನು ತಾನು ಅರ್ಪಿಸ್ಕೋತಾಳೆ. ಹೀಗೆ ತನ್ನನ್ನು ತಾನೇ ಯಜ್ಞಕುಂಡಕ್ಕೆ ಅರ್ಪಿಸಿಕೊಂಡು ತನ್ನ ಪತಿಯ ಪ್ರೇಮವನ್ನು, ಗೌರವವನ್ನು ಉಳಿಸ್ತೀನಿ ಅಂತ ಅಗ್ನಿಗೆ ಆಹುತಿ ಆಗ್ತಾಳೆ. ಇದಂತ ತಿಳಿದಂಥ ಶಿವ ಅತ್ಯಂತ ಉಗ್ರನಾಗಿ ಬಂದು ವೀರಭದ್ರ ಮತ್ತು ಭದ್ರಕಾಳಿಗೆ ಆದೇಶ ನೀಡ್ತಾನೆ, ದಕ್ಷನ ಸಂಹಾರ ಆಗಲಿ ಅಂತೇಳಿ. ತಾನು ಪ್ರೀತಿಸಿದ ಸತಿಯ ಆ ಕಳೇಬರವನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಬ್ರಹ್ಮಾಂಡವನ್ನೆಲ್ಲ ಸುತ್ತುತ್ತಾನೆ ಶಿವ. ಆಗ ಆ ದಾಕ್ಷಾಯಿಣಿ ಸತಿಯ ಅನೇಕ ದೇಹದ ಭಾಗಗಳು ಅಲ್ಲಲ್ಲಿ ಬೀಳುತ್ತವೆ. ಅದನ್ನೇ ಇವತ್ತು ನಾವು ಶಕ್ತಿಪೀಠಗಳು ಅಂತ ಕರೆಯೋದು. ಅಂತಹ ಹದಿನೆಂಟು ಶಕ್ತಿಪೀಠಗಳನ್ನು ನಾವು ಗುರುತಿಸಿದೆ. ಮುಂದೆ ಇದೇ ದಾಕ್ಷಾಯಣಿ ಪರ್ವತರಾಜ ಹಿಮ ಹಿಮವಂತನ ಮಗಳಾಗಿ ಬರ್ತಾಳೆ. ಅವಳೇ ಪಾರ್ವತಿ. ಹೀಗೆ ದುರ್ಗೆ ಸತಿಯಾಗಿ ಆಮೇಲೆ ಮತ್ತೆ ನವದುರ್ಗೆಯಾರಾಗಿ ಹೊರಹೊಮ್ಮತಾಳೆ. ಈ ನವದುರ್ಗೆಯ ಮೊದಲನೆಯ ಅವತಾರ ಆವಿರ್ಭಾವವೇ ಶೈಲಪುತ್ರಿ. ಈ ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯನ್ನು ಸ್ಮರಣೆಯನ್ನು ಮಾಡ್ತಾ, ಈಕೆಯ ಮತ್ತೊಂದು ಹೆಸರೇ ಯಶಸ್ವಿನಿ. ಹಾಗಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ಸಿಗೆ ಈ ಶೈಲಪುತ್ರಿಯ ಅನುಗ್ರಹ ಅತ್ಯಗತ್ಯವಾದದ್ದು. ಈ ನವದುರ್ಗೆಯರಲ್ಲಿ ಪ್ರಥಮರಾದಂತಹ ಶೈಲಪುತ್ರಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಎಷ್ಟು ಸಾರಿ ಅಷ್ಟು ಸಾಧ್ಯವೋ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ನಮ್ಮ ನಮನವನ್ನು ಶೈಲಪುತ್ರಿಗೆ ಅವಳ ಪಾದಾರವಿಂದಕ್ಕೆ ಅರ್ಪಣೆಯನ್ನು ಮಾಡ್ತಾ ಅವಳ ಆಶೀರ್ವಾದವನ್ನು, ಅವಳ ಕೃಪೆಯನ್ನು, ಅವಳ ಮಮತೆಯನ್ನು ಪಡಿತಾ ಹೋಗೋಣ.
वाञ्छितलाभाय चन्द्रार्धकृत शेखरां वृषारूढां शूलधरां शैलपुत्रीं यशस्विनी।